ಜಮಖಂಡಿ ಶಾಖೆಯ ಎಲ್ಐಸಿಯ ಪ್ರತಿನಿಧಿ ಮಿತ್ರರು ಎಲ್ಲರೂ ಕೂಡಿಕೊಂಡು ಗೊವಾದ Colva Beach ಪ್ರವಾಸಕ್ಕೆಂದು ದಿನಾಂಕ 7 ಮಾರ್ಚ್ 2025ರಂದು ಪ್ರವಾಸಕ್ಕೆ ಕೊಂಡ ಒಂದು ಸನ್ನಿವೇಶದ ಚಿತ್ರೀಕರಣ. ನಾವು ಗೆಳೆಯರೆಲ್ಲ ಕೂಡಿಕೊಂಡು ಬಸ್ ಮೂಲಕ ಬೆಳಗಾವಿ ಮೂಲಕ ಹಾಯ್ದು ಕನಕುಂಬಿಯ ಅರಣ್ಯದಲ್ಲಿ ಪ್ರವಾಸವನ್ನು ವಿಹಂಗಮ ಒಂದು ಸುಂದರ ಕಾಡನ್ನು ಮಧ್ಯದಲ್ಲಿ ಬಸ್ಸಿನ ಮೂಲಕ ಸನ್ನಿವೇಶವನ್ನು ನೋಡುತ್ತಾ ಸಂತೋಷದಿಂದ ಗೋವಾ ಪ್ರವಾಸಕ್ಕೆ ನಾವು ಹೋಗಿರ್ತಕ್ಕಂಥ ಒಂದು ದೃಶ್ಯ. ನಾವೀಗ ಕನಕುಂಬಿಯ ಅರಣ್ಯ ಪ್ರದೇಶದ ಮೂಲಕ ಗೋವಾ ಪ್ರವೇಶಿಸ್ತಾ ಇದ್ದೀವಿ. ಗೆಳೆಯ ಪ್ರಕಾಶ್ ಕತ್ತಿಯವರು ಸುಶ್ರಾಯವಾಗಿ ಒಂದು ವಚನವನ್ನು ನಮ್ಮೆಲ್ಲರನ್ನ ಸಂತೋಷಗೊಳಿಸುವುದಕ್ಕಾಗಿ ಹಾಡಿದ್ದಾರೆ. ದಯವಿಟ್ಟು ಕೇಳಿ. ನಮಸ್ಕಾರ.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ. ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ, ಮುನ್ನಿಗಳನ್ನೇ ರಾಮನಾಥ, ಮುನ್ನಿಗಳನ್ನೇ ನಮ್ಮ ರಾಮನಾಥ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ.
ಹಲೋ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ, ಅನ್ಯರ ಹೊಗಳುವ. ಆ, ಆ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಪುಣ್ಯಗಳನ್ನೇ ರಾಮನಾಥ, ಪುಣ್ಯಗಳನ್ನೇ ನಂಬೆ ರಾಮನಾಥ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ, ಸುಳಿದು ಬೀಸುವ ಗಾಳಿ ಅದು ನಿಮ್ಮ ದಾನ.
ಬಾಗಲಕೋಟೆ ಜಿಲ್ಲೆಯ ಶಿರೂರು ಸಮೀಪದ ನೀಲಾನಗರ ತಾಂಡೆಯ ನಾಯಕ್ ಅನ್ನುವರು ನಾವು ಗೋವಾದ ಕಲ್ವಾ ಬೀಚಿಗೆ ಹೋದ ಕೂಡಲೇ ನಮಗೆ ಪ್ರತ್ಯಕ್ಷರಾದರು. ಅವರು ಐಸ್ ಕ್ರೀಮ್ ಮಾರ್ತಾಯಿದ್ರು. ಅವರನ್ನು ಮಾತಾಡಿಸ್ಕೊಂಡು ಮುಂದೆ ಕಲ್ವಾ ಬೀಚಿನ ಪ್ರವಾಸಕ್ಕೆ ನಾವು ಸಮುದ್ರ ತೀರದಲ್ಲಿ ಮುನ್ನಡೆದೆವು.
ಯಾವ ಬೀಚ್ ಇದು?
ಗೋವಾ.
ಗೋವಾನ ಕರೆ.
ಗೋವಾ ಇನ್ನೊಂದು ಯಾವ್ದೋ.
Colva beach, Colva beach, ಗೋವಾದ ಕಲ್ವಾ ಬೀಚ್ನಲ್ಲಿದ್ದೇವೆ. LIC ಅವರ ಪ್ರವಾಸದ ನಿಮಿತ್ತ ನಾವು ನಮ್ಮ ಗೆಳೆಯರು ಕೂಡ್ಕೊಂಡು ಗೋವಾದ ಕಲ್ವಾ ಬೀಚ್ನ ವಿಹಂಗಮ ನೋಟವನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಪ್ಯಾರಾಚೂಟ್ ಮೂಲಕ.
ಅದು ಗಾಳಿ ಮೇಲೆ ಹೋಗ್ತೈತಿಲ್ಲ.
ಹೌದು, ಹಾ,
ಮತ್ತ್ ಹಂಗ ಬೋಟ್ ಐತ್ಲ ಅದು.
ಅದು ಬೋಟಿಗೆ ಅದನ್ನ ಕಟ್ಟ್ಯಾರ ಅವ್ರು.
ಹಾ, ಅದು ಎಲ್ಲಿ ಹೋಗ್ಲಾರ್ದಂಗ.
ಹಾ, ಬೋಟಿಗೆ ಕಟ್ಟ್ಯಾರ. ಇಲ್ಲಿ ಇಬ್ರು ಅದಾರ ಅದಕ್ಕೆ ಮ್ಯಾಲ.
ಹಾ, ಅದು ಮೇಂಟೈನ್ ಮಾಡಾಕ.
ಹಾ ಹಾ.
ಹಾ.
ಗೋವಾ ರಾಜ್ಯದ ಕಲ್ವಾ ಬೀಚ್ನಲ್ಲಿ ಪ್ಯಾರಾಚೂಟ್ ಅನ್ನ ಬೋಟಿನ ಮೂಲಕ ನಿಯಂತ್ರಿಸುವ ಮತ್ತು ಅದರಲ್ಲಿ ಇಬ್ಬರು ಆಕಾಶದಲ್ಲಿ ಹಾರಾಡ್ತಕ್ಕಂಥ ಒಂದು ವಿಹಂಗಮ ನೋಟ ನಮಗೆ ನೋಡುವ ಅವಕಾಶ ಸಿಕ್ತು. ತುಂಬ ವಿಹಂಗಮ, ತುಂಬ ಸಾಹಸಮಯ ಕೆಲಸ ಇದು. ಅಲ್ಲಿ ನಿಯಂತ್ರಣ ಐತದ.
ಅದ್ರ ಮ್ಯಾಗ ಉಸ್ತುವಾರಿನೂ ಇರ್ಬೇಕಲ್ಲ ಇರ್ತದ.
ಏ ಇರ್ತಾರೆ ಎಲ್ಲ.
ಅಪಾಯ, ಹೆಚ್ಚಿನ ಅಪಾಯ ಬರೋ ಚಾನ್ಸಸ್.
ಹಾ, ಅವ್ರು ಹಂಗ ನೋಡ್ತಾರ, ಅದಕ್ಕೇನು ಆಗ್ಲಾರ್ದಂಗ ಅವರು ಅದ್ರ ಕಡೆ ಇರ್ತಾರೆ.
ಮತ್ತೆ ನೀರ ಹೆಚ್ಚಿಗೆ ಒಮ್ಮೆ ಬಂತು.
ಹೆಚ್ಚಿಗೆ ನೀರು ಬಂದಾಗ ಮುನ್ಸೂಚನೆ ವಾತಾವರಣ ಇಲಾಖೆಯವರು ಅವ್ರು ಘೋಷಣೆ ಮಾಡ್ತಿರ್ತಾರು, ಮೀನುಗಾರರಿಗೆ ನಿಯಂತ್ರಣ ಹೇಳ್ತಾರು. ಕಲ್ವಾ ಬೀಚಿನ ಸಮುದ್ರದ ದಡದಲ್ಲಿ ಇದ್ದೇವೆ. ಅಲ್ಲಿ ಯಾತ್ರಾರ್ಥಿಗಳು ಸಾಕಷ್ಟು ಜನ ಸ್ನಾನ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ಬೋದು. ಉಮೇಶ್ ಬಡ್ಗೇರ್ ಅವರು ನಮ್ಮ ಜೋಡಿ ಅದಾರು, ಅವ್ರನ್ನೂ ಕರ್ಕೊಂಡು ಬಂದೀವಿ. ಏನ್ ಹೇಳ್ತೀರಿ ಉಮೇಶ್ ಬಡ್ಗೇರ್ ಇದ್ರ ಬಗ್ಗೆ? ಸಂತೋಷ ಆಗೈತಿಲ್ಲ? ಪಕ್ಕ ಬರಬರೈತೆ. ಹುಲ್ಗೇರಿ ಅವ್ರು ಅದಾರು,
ಏನಾರ ಮಾತಾಡ್ತೀವಿ.
ಹುಲ್ಗೇರಿ ಅವ್ರು ಬಂದಾರು. ಏನ್ ನೀವು ಜಳಕ ಮಾಡ್ಲಿಲ್ಲ ಹುಲ್ಗೇರಿ ಅವ್ರ? ಹೋರಿ ಜಳಕ ಮಾಡ್ತೀರಿ? ಹ್ಮ್ ಹ್ಮ್. ಇಲ್ಲ.
ಅಲ್ಲಿ ಅರ್ಧ ಇದಕ್ಕಿಂತ ನಾ ಹುಡುಗರ್ತ ನಮ್ಮ ಬಾಯಿ ನಮ್ಮ ಬಾಯಿ
ಬರ್ರಿ. ಉಮೇಶ, ಉಮೇಶ, ರೇಸ್ ಹೆಚ್ಚಿಡ್ದಾಳಕ್ಕೆ, ರೇಸ್ ಹೆಚ್ಚಿಡ್ದಾಳು.
ಇಲ್ಲಿ ಆ ತೆರೆ ಆಟ ಮುಂದ್ ಹೋಗಿ ತೆರಿ ಕಡಿಮೆ
ಹಾ, ಹಡದ್ರ.
1 ಲಕ್ಷ 1.5 ಲಕ್ಷ ತನಕ ಹೋರಿ.
ಹಂಗ.
2 ಲಕ್ಷ ತನಕ ರೇಟ್ ಅಂತ ಅದು.
ಹೌದಾ? ಅವ್ ಕುಡಕ್ ಹೋದವ ಗುಳಿ ಗುಡಿ ಏನೋ ಗುದ್ದಾಡತ್ತಾನ. ಅವನು ಆದ್ರ ಆತ ಆಯ್ತ ಅದು. ಆಯ್ತದ.
ಆಯ್ತು ಆಯ್ತು.